ಹಾಯ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತಿನ ವಿಶೇಷ ಏನಂತ ಅಂದರೆ, ಇದೇ ಸೆಪ್ಟೆಂಬರ್ 21, 2025 ರವಿವಾರ ಮಹಾಲಯ ಅಮಾವಾಸ್ಯೆ ಮತ್ತು ಸೂರ್ಯಗ್ರಹಣ ಎರಡೂ ಇದೆ. ಹಾಗಾಗಿ ಈ ಸೂರ್ಯಗ್ರಹಣದ ಮಹತ್ವ ಏನು ಮತ್ತು ಯಾವ ಯಾವ ದೇಶದ ಮೇಲೆ ಬೀರುತ್ತೆ, ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಮತ್ತು ಅದಕ್ಕಿಂತ ನಮ್ಮ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಆದಷ್ಟು ನಮ್ಮ ವಿಡಿಯೋಸನ್ನು ಶೇರ್ ಮಾಡ್ಕೊಳ್ಳಿ. ಇದರ ಹಿಂದೆ ಇದೇ ತಿಂಗಳಲ್ಲಿ ನಮಗೆ ಎರಡು ಗ್ರಹಣ ಕೂಡ ಬಂದಿದ್ದಾವೆ. ಒಂದು ಚಂದ್ರಗ್ರಹಣ ಸೆಪ್ಟೆಂಬರ್ 7ನೇ ತಾರೀಕು ಮತ್ತು ಇವಾಗ ಮತ್ತು 21ನೇ ತಾರೀಕಿಗೆ ಸೂರ್ಯಗ್ರಹಣನು ಎರಡು ಒಂದೇ ತಿಂಗಳಲ್ಲಿ ಕೂಡಿ ಬಂದಿರೋದ್ರಿಂದ, ಲಾಸ್ಟ್ ಚಂದ್ರಗ್ರಹಣದ ವಿಡಿಯೋ ಯಾರು ನೋಡಿಲ್ಲ, ಒಂದ್ಸಲ ಲಾಸ್ಟ್ ವಿಡಿಯೋದಲ್ಲಿ ಅದನ್ನು ಕೂಡ ಹಾಕಿದ್ದೀನಿ, ಅದನ್ನು ಒಂದ್ಸಲ ಹೋಗಿ ಚೆಕ್ ಮಾಡ್ಕೊಂಬರ್ರಿ. ಇವಾಗ ಈ ವಿಡಿಯೋದಲ್ಲಿ ಸೂರ್ಯಗ್ರಹಣದ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. 2025ನೆಯ ಎರಡನೇ ಮತ್ತು ಕೊನೆಯ ಸೂರ್ಯಗ್ರಹಣ ಇದಾಗಿದೆ ಸೆಪ್ಟೆಂಬರ್ 21ನೇ ತಾರೀಕಿಗೆ. ಇದು ಭಾಗಶಃ ಸೂರ್ಯಗ್ರಹಣ ಅಥವಾ ಕೇತುಗ್ರಸ್ತ ಸೂರ್ಯಗ್ರಹಣ ಅಂತ ಕೂಡ ಕರೀತಾರೆ. ಈ ಸೂರ್ಯಗ್ರಹಣದಲ್ಲಿ ಯಾವ ರಾಶಿಯವರಿಗೆ ಶುಭ ಫಲ ಇದೆ, ಯಾವ ರಾಶಿಯವರಿಗೆ ಅಶುಭ ಫಲ ಇದೆ ಅಂತಂದೇಳಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಈ ಸೂರ್ಯಗ್ರಹಣವು ಕನ್ಯಾ ರಾಶಿ ಹಾಗೂ ಫಾಲ್ಗುಣ ನಕ್ಷತ್ರದಲ್ಲಿ ಈ ಗ್ರಹಣ ಸಂಭವಿಸಲಿದೆ ಮತ್ತು ಈ ಸೂರ್ಯಗ್ರಹಣವು ಮಹಾಲಯ ಅಮಾವಾಸ್ಯೆ ದಿನದಂದು ಸಂಭವಿಸುವುದರಿಂದ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಮಹತ್ವವನ್ನು ಪಡೆದುಕೊಂಡಿದೆ. ಇದು ಸಂಪೂರ್ಣ ಸೂರ್ಯಗ್ರಹಣ ಅಲ್ಲ, ಚಂದ್ರನ ಒಂದು ಭಾಗವನ್ನು ಆವರಿಸುವುದರಿಂದ ಇದು ಭಾಗಶಃ ಸೂರ್ಯಗ್ರಹಣ ಅಥವಾ ಕೇತುಗ್ರಸ್ತ ಸೂರ್ಯಗ್ರಹಣ ಅಂತಂದೇಳಿ ನಾವು ಇದನ್ನು ಕರಿಬಹುದು. ಈ ಸೂರ್ಯಗ್ರಹಣವು ಖಗೋಳಶಾಸ್ತ್ರದ ಅಧ್ಯಯನಕ್ಕೆ ಬಹಳನೇ ಪ್ರಾಮುಖ್ಯತೆಯನ್ನು ತೋರುತ್ತದೆ ಮತ್ತು ನಮ್ಮ ವಿಜ್ಞಾನಿಗಳು ಕೂಡ ಅಷ್ಟೇ ಕಾತುರದಿಂದ ಈ ಸೂರ್ಯಗ್ರಹಣಕ್ಕೆ ಕಾಯ್ತಾ ಇದ್ದಾರೆ. ಈಗ ನಾವು ಈ ಮೇನ್ ಪಾಯಿಂಟಿಗೆ ಬರೋದಂತಂದರೆ, ಈ ಸೂರ್ಯಗ್ರಹಣವು ಎಲ್ಲೆಲ್ಲಿ ಗೋಚರಿಸುತ್ತಾ ಅನ್ನೋದಂತ ನೋಡಿದ್ರಂದರೆ, ಆಸ್ಟ್ರೇಲಿಯಾ, ನ್ಯೂಜಿಲ್ಯಾಂಡ್, ದಕ್ಷಿಣ ಪೆಸಿಫಿಕ್ ಸಾಗರ ಮತ್ತು ಆಫ್ರಿಕಾದ ಕೆಲವೊಂದಿಷ್ಟು ಭಾಗಗಳಲ್ಲಿ ಮತ್ತು ಹಿಂದೂ ಮಹಾಸಾಗರಗಳಲ್ಲಿ ಗೋಚರಿಸುತ್ತದೆ. ಈ ಸೂರ್ಯಗ್ರಹಣವು ಯಾವಾಗ ಆರಂಭ ಆಗುತ್ತೆ ಮತ್ತು ಯಾವಾಗ ಮುಕ್ತಾಯಗೊಳ್ಳುತ್ತದೆ, ಎಷ್ಟು ಗಂಟೆಯ ಕಾಲಾವಧಿ ಸೂರ್ಯಗ್ರಹಣ ನಮಗೆ ಗೋಚರಿಸುತ್ತೆ ಅಂತಂದೇಳಿ ನಾವು ನೋಡೋದಾತಂದರೆ, ನಮ್ಮ ಭಾರತೀಯ ಕಾಲಮಾನದ ಪ್ರಕಾರ ರಾತ್ರಿ ಇದು ಸೆಪ್ಟೆಂಬರ್ 21ನೇ ತಾರೀಕಿಗೆ ರಾತ್ರಿ 10 ಗಂಟೆ 59 ನಿಮಿಷಕ್ಕೆ ಆರಂಭಗೊಳ್ಳುತ್ತದೆ. ಮತ್ತು ಗರಿಷ್ಠ ಮಟ್ಟ ಅಂದರೆ ಪೀಕ್ ಲೆವೆಲಿಗೆ ಯಾವಾಗ ಹೋಗುತ್ತೆ ಅಂದರೆ ರಾತ್ರಿ 1 ಗಂಟೆ 11 ನಿಮಿಷಕ್ಕೆ, ಅಂದರೆ 22ನೇ ತಾರೀಕು ಸೋಮವಾರ ಬೆಳಗಿನ ಜಾವ 1 ಗಂಟೆ 11 ನಿಮಿಷಕ್ಕೆ ನಿಮಗೆ ಪೀಕ್ ಲೆವೆಲಲ್ಲಿ ಇರುತ್ತೆ. ಅದಾದ ಮೇಲೆ ಮುಕ್ತಾಯಗೊಳ್ಳುವುದು 22ನೇ ತಾರೀಕು ಸೋಮವಾರ ಬೆಳಗ್ಗೆ 3 ಗಂಟೆ 23 ನಿಮಿಷಕ್ಕೆ ಮುಕ್ತಾಯಗೊಳ್ಳುತ್ತದೆ.
ಅದು ಕೂಡ ಸೋಮವಾರ ಮುಗಿಯುತ್ತದೆ. ಒಟ್ಟಾಗಿ ಇದು ಈ ಗ್ರಹಣವು 4 ಗಂಟೆ 30 ನಿಮಿಷಗಳ ಕಾಲ ಗೋಚರಿಸುತ್ತದೆ. ಭಾಗಶಃ ಸೂರ್ಯಗ್ರಹಣದ ಸೂತಕವು ನಮಗೆ ಅನ್ವಯಿಸುವುದಿಲ್ಲ, ಭಾರತೀಯರಿಗೆ ಅನ್ವಯಿಸುವುದಿಲ್ಲ ಅಂತಂದೇಳಿ ನಾವು ನೋಡ್ಬೋದು. ಅದಾದಮೇಲೆ ಯಾಕಪ್ಪ ಅಂದರೆ ಇದು ನಮಗೆ ಅಷ್ಟೊತ್ತಿಗೆ ನಮ್ಗೆ ಆಲ್ರೆಡಿ ಚಂದ್ರೋದಯ ಆಗಿರುತ್ತದೆ, ಸೂರ್ಯ ಅಸ್ತ ಆಗಿಬಿಟ್ಟಿರ್ತೈತಿ. ಹಾಗಾಗಿ ನಮಗೆ ಈ ಗ್ರಹಣದ್ದು ಅಷ್ಟೇನು ಎಫೆಕ್ಟ್ ಬೀಳೋದಿಲ್ಲ. ನೀವು ಎಂದಿನಂತೆ ನೀವು ಅಮಾವಾಸ್ಯೆ ಪೂಜೆ ಮಾಡೋದ್ರಿಂದ ಏನೂ ತೊಂದರೆ ಇಲ್ಲ, ಯಾರೂ ಆತಂಕಕ್ಕೆ ಪಡೋದು ಅವಶ್ಯಕತೆ ಇಲ್ಲ. ಅದಾದ ಮೇಲೆ ಇದು ಪಿತೃಪಕ್ಷದ ಕೊನೆ ದಿನ ಆಗಿರೋದ್ರಿಂದ ಪಿತೃಪಕ್ಷದ ಕಾರ್ಯವನ್ನು ಮಾಡೋರಿಗೆ, ಶ್ರದ್ಧಾ ಕಾರ್ಯ ಮಾಡೋರಿಗೆ ತುಂಬಾ ಶ್ರೇಷ್ಠ ದಿನ ಅಂತಂದು ಕೂಡ ನಾವು ಹೇಳ್ಬೋದು. ಇದಿಷ್ಟು ಸೂರ್ಯಗ್ರಹಣದ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ಸೂರ್ಯಗ್ರಹಣದ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತಂದೇಳಿ ಭಾವಿಸ್ತೀನಿ. ಇದೇ ಥರ ನನಗೆ ಇನ್ಫಾರ್ಮೇಟಿವ್ ವಿಡಿಯೋಸ್ ಮಾಡೋದಕ್ಕೆ ಪ್ರೋತ್ಸಾಹ ಕೊಡಿ. ನಾನು ಕೂಡ ಈ ಥರ ವಿಡಿಯೋಸನ್ನು ಮಾಡಿ ಹಾಕೋದಕ್ಕೆ ಪ್ರಯತ್ನ ಮಾಡುತ್ತೀನಿ. ಹಾಗೆ ಹೊಸದಾಗಿ ನನ್ನ ಚಾನಲನ್ನು ಯಾರು ನೋಡ್ತಾ ಇದ್ದೀರೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.